ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. HD Revanna family ನೋಡಿಬಿಟ್ರೆ ಇದೇನು ಶಾಪವೋ ಯಾರ ತಾಪವೋ ಅನ್ನುವಂಥ ಒಂದು ಕ್ವಶನ್ ಮಾರ್ಕ್ ಬರುತ್ತೆ. ಯಾಕಂದರೆ HD Revanna ಇಡೀ ಫ್ಯಾಮಿಲಿ ಇವತ್ತು ಜೈಲು ಬೇಲು ಇವೆರಡರಲ್ಲಿ ಇದೆ. ದರ್ಶನ್ ಕುಟುಂಬ ನೋಡಿದ್ರೆ, ಅಂದ್ರೆ ದರ್ಶನ್ ಅವರ ವ್ಯಕ್ತಿತ್ವ ನೋಡಿದ್ರೆ, ಇವೆಲ್ಲ ನಮ್ಗೆ ಎಂಥ ಎಕ್ಸಾಂಪಲ್ ಇವು ಬದುಕಿಗೆ ಅಂದ್ರೆ, ನಾವು ಅಹಂಕಾರ, ಸೊಕ್ಕು, ಅಧಿಕಾರದ ಮದ, ವ್ಯಾಮೋಹ ಇವೆಲ್ಲ ಎಂಥ ಸ್ಥಿತಿಗೆ ತರುತ್ತೆ ಅನ್ನೋದಕ್ಕೆ ಇವೆರಡೂ ಬೆಸ್ಟ್ ಎಕ್ಸಾಂಪಲ್. ವಿಶೇಷವಾಗಿ ನೋಡಿ, ಒಂದು ಬಹದ್ದೂರ್ ಗಂಡು ಚಲನಚಿತ್ರದೊಳಗೆ ಒಂದು ಹಾಡು ಬರುತ್ತೆ. ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು, ಮೀಸೆ ತಿರುವಿ ಕುಣಿದವರೆಲ್ಲ ಮಣ್ಣಾದರು, ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗೆ ಗೊತ್ತೇ ನಮ್ಮ ಅಂತ. ನಿಜ ಇದು. ಯಾಕಂದ್ರೆ ಎಂಥ ಅರಸರ ಮಂತನವೇ ರಾಜಮಂತನವೇ ಹಾಳಾಗಿದಾವ. ಯಾಕೆ ಗೊತ್ತಾ? ಅಹಂಕಾರ, ಸೊಕ್ಕು, ಅತಿರೇಕದ ಭಾವನೆ, ಅತಿರೇಕದ ವ್ಯಾಮೋಹ, ಇವೆಲ್ಲ ಮನುಷ್ಯನನ್ನ ಯಾವ ಮಟ್ಟಕ್ಕೆ ತರ್ತವೆ ಅನ್ನೋದಕ್ಕೆ ಅದಕ್ಕೆ ಹೇಳುದು ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ, ಇವು ಆರು ನಮ್ಮನ್ನ ಈ ಮನುಷ್ಯತ್ವದಿಂದ ದೂರ ಇಡ್ತವೆ ಅಂತ. ಮನುಷ್ಯನಾಗ್ಬೇಕಾದ್ರೆ ಈ ಆರರಿಂದ ನಾವು ದೂರ ಇರಬೇಕು. ಕ್ರೂರನಾಗ್ಬೇಕಾದ್ರೆ ಇವು ಆರೋದನ್ನು ಅಳವಡಿಸ್ಕೊಳ್ಬೇಕು. ಅಂದ್ರೆ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ, ಇವು HD Revanna ಅವರಿಗೆ, ಆ ಫ್ಯಾಮಿಲಿಗೆ ಬಹಳ ಹತ್ತಿರ ಇರುತ್ತೆ ಅಂತ ಚರ್ಚೆ ಈಗ. ಯಾಕಂದ್ರೆ ಮಾಜಿ ಪ್ರಧಾನಿ HD ದೇವೇಗೌಡರ ಕುಟುಂಬ ಇದು. HD Revanna ಅವರ ಪುತ್ರ HD Kumaraswamy ಈಗ ಕೇಂದ್ರದ ಸಚಿವರು. HD Revanna ಒಬ್ಬರು ಶಾಸಕರು. ಅವರ ಪುತ್ರ ಸೂರಜ್ ರೇವಣ್ಣ ಈಗ ನೋಡಿ ಸಲಿಂಗ ಕಾಮದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರು MLC. ಮತ್ತೆ ಪ್ರಜ್ವಲ್ ರೇವಣ್ಣ MP ಇದ್ರು, ex MP, ಮೊನ್ನೆವರೆಗೆ MP ಇದ್ರು, ಮೊನ್ನೆ ಚುನಾವಣೆಯಲ್ಲಿ ಸೋತರು, MP. ಇನ್ನು HD Revanna ಅವರ ಹೆಂಡತಿ ಭವಾನಿ ರೇವಣ್ಣ ಜಿಲ್ಲಾ ಪಂಚಾಯಿತಿಯ ಸದಸ್ಯ ಆಗಿದ್ರು, ಪ್ರಭಾವಿ ಸದಸ್ಯ. ಇಷ್ಟೊಂದು ಬಹು ದೊಡ್ಡ ಸ್ಥಾನಮಾನ, ರಾಜಕೀಯ ಕುಟುಂಬದ ಹಿನ್ನೆಲೆಯನ್ನು ಹೊತ್ತಿರುವಂತ ಈ ಫ್ಯಾಮಿಲಿ ಇವತ್ತು ಯಾವ ಸ್ಥಿತಿಯಲ್ಲಿದೆ, ಯಾಕಿದು ಹಿಂಗೆ ಅಂತ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರದ ದೊಡ್ಡ ಪೆನ್ಡ್ರೈವ್ ಕೇಸ್ ಅದು. ಇಡೀ ವಿಶ್ವವೇ ಈಗ ನಮ್ಮ ಕರ್ನಾಟಕದತ್ತ ನೋಡುವಂತ ಒಂದು ಘಟನೆಯ ಪ್ರಕರಣ ಅದು. ಅವರು ಈಗ ಜೈಲಿನಲ್ಲಿದ್ದಾರೆ, ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇನ್ನು ಅವರ ತಮ್ಮ ಸೂರಜ್ ರೇವಣ್ಣ MLC, ಅವರು ಇವತ್ತು CID police ಬಂಧನದಲ್ಲಿದ್ದಾರೆ. HD Revanna, Bhavani Revanna bale ಮೇಲಿದ್ದಾರೆ. ನೋಡ್ರಿ, ಇಡೀ ಕುಟುಂಬ ಜೈಲು ಬೇಲು. ರಾಜಕೀಯ ಕಲಹ, ಕೌಟುಂಬಿಕ ಕಲಹ, ರಾಜಕೀಯ ದ್ವೇಷ, ತುಳಿತಕ್ಕಂಥ ವ್ಯವಸ್ಥೆ ಅವರೆಲ್ಲ ಹೇಳ್ತಾರೆ. ಏನು ಇವರ ಸ್ಥಾನಮಾನ? ಒಂದು ಸುಮಾರು 40 ವರ್ಷದ ಇತಿಹಾಸ, ರಾಜಕೀಯದ ಇತಿಹಾಸ, ಕುಟುಂಬದ ಇತಿಹಾಸ ಇವತ್ತು ಯಾವ ಮಟ್ಟಕ್ಕೆ ಬಂತು ಅಂತ. ಇದಕ್ಕೆ ಕಾರಣ ಏನು ಅಂದ್ರೆ, ಕೆಲವು ಸಂದರ್ಭದಲ್ಲಿ ನಾವು ನಮಗೆ ತಿಳಿನೋ ತಿಳಿಯದೇನೋ ಏನೇನೋ ದುರಂತಗಳನ್ನು ಮಾಡ್ತೀವಿ, ಅವಾಂತರಗಳನ್ನು ಮಾಡ್ತೇವೆ. ನೋಡ್ರಿ, ಭವಾನಿ ರೇವಣ್ಣ ಒಬ್ಬ ಅಮಾಯಕ ವ್ಯಕ್ತಿ, ಅವ್ರ ಕಾರಿಗೆ ಬಂದು ಡಿಕ್ಕಿ ಹೊಡೆದಾಗ ಆ ಘಟನೆಯನ್ನು ನೆನೆಸ್ಕೊಂಡ್ಬಿಟ್ರೆ ಅದು ದೊಡ್ಡ ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟು ವೈರಲ್ ಆಯ್ತು. ಈ ಕಾರ ಬೇಕಾಗಿತ್ತ ನಿನಗೆ ಸಹಾಯಕ, ಎಲ್ಲರೂ ಹೋಗ್ಬೇಕಿಲ್ಲ, ಬಸ್ನಾಗ ಬೀಳ್ ಸಾಯ್ಬೇಕಿಲ್ಲೋ, ಏನದು ದುರಂಕಾರದ ಮಾತು. ನೈಸರ್ಗಿಕ ಇದು, ಹೇಳಿ ಕೇಳಿ ಬರೋದಿಲ್ಲ, ನ್ಯಾಚುರಲ್ ಅದು. ಇನ್ನು HD Revanna ಅವರು ಬಿಸ್ಕೆಟ್ ಬೀಸ್ ಹಾಕಿದರು ಕರೋನಾ ಸಂದರ್ಭದಲ್ಲಿ, ಅತಿವೃಷ್ಟಿಯ ಸಂದರ್ಭದಲ್ಲಿ, ಅದು ಕೂಡ ದೊಡ್ಡ ವೈರಲ್ ಆಯ್ತು. ಇವತ್ತು ಬಿಸ್ಕೆಟ್ಗೆ ಕಾಯ್ಬೇಕಂತ ಪರಿಸ್ಥಿತಿ ಜೈಲಿನಲ್ಲಿ ಮೊನ್ನೆ ಅವರಿದ್ದಾಗ. ಎಂಥ ಪರಿಸ್ಥಿತಿ ಇದು! ಭವಾನಿ ರೇವಣ್ಣ ತಪ್ಪಿಸ್ಕೊಂಡು ತಿರುಗಾಡುವಂತ ಪರಿಸ್ಥಿತಿ. ಪ್ರಜ್ವಲ್ ರೇವಣ್ಣ ಏನದು, ಎಂತನ ಅವತಾರ, ಇವತ್ತೇನಾಗಿದೆ? ಒಳ್ಳೆ ಮನುಷ್ಯ ಸೂರಜ್ ರೇವಣ್ಣ ಅಂದ್ರೆ ಅಯ್ಯೋ ಸಲಿಂಗಕಾಮಿ, ಆ ಪ್ರಕರಣ ಸಲಿಂಗಕಾಮದ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಏನಂತ ಏನ್ ನಡೀತಾ ಇದೆ ಅದನ್ನ ಇವತ್ತು HD Revanna ಹೇಳ್ತಾ ಇದ್ದಾರೆ. ಏನ್ ನಡೀತಿದೆ ಗೊತ್ತಿಲ್ಲ ಅಂತ. ಏನ್ ನಡೀತಾ ಇದೆ ಗೊತ್ತಿಲ್ಲ ಅಂದ್ರೆ ಹಿಂಗ್ಯಾಕ್ ಆಗ್ತಾ ಇದೆ? ಸುಮ್ ಸುಮ್ನೆ ಅಂತೂ ಅರೆಸ್ಟ್ ಯಾರು ಮಾಡೋದಿಲ್ಲ, ಸುಮ್ ಸುಮ್ನೆ ಇವೆಲ್ಲ ನಡೀದಿಲ್ಲ. ಯಾರ್ದೋ ಒಬ್ಬರ ಆರೋಪ ಅಲ್ಲ, ನೀವು ದೊಡ್ಡ ಕುಟುಂಬ ಇದು, ಒಬ್ಬ ಎಕ್ಸ್ ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬ ಇದು, ಮಗ ಮೊಮ್ಮಕ್ಕಳು ತೇಜೋವಧೆ ಮಾಡುವಂತದ್ದು, ಹೆಸರು ಕೆಡಿಸುವಂತದ್ದು, ರಾಜಕೀಯ ಹುನ್ನಾರ, ಈ ರೀತಿ ಹೆಂಗ್ ಸಾಧ್ಯ ಅಂತ, ಹೆಂಗ್ ಸಾಧ್ಯ? ಇದು ಒಂದು ಪ್ರಶ್ನೆ. ಅದಕ್ಕೆ ಯಾವಾಗಲೂ ನಾವು ಅಧಿಕಾರ, ಅಂತಸ್ತು ಇವು ಬಂದಾಗ ಅರಿವಿರಬೇಕು. ಈಗ ಕೆಲವು ರಾಜಕಾರಣಿಗಳು ಏನು ಸಿಕ್ಕ ಒಂದು ಒಳ್ಳೆ ವಯಸ್ಸಿಗೆ ಅಧಿಕಾರ, ಹಣ ಇವೆಲ್ಲ ಸೌಂದರ್ಯ ಇರಬಾರ್ದಂತೆ, ಯೌವನ ಇವಿತ್ತು ಅಂದ್ರೆ ಮಂಗನಾಟ ಚಲೋ. ಆ ಮಂಗನಾಟ ಮುಂದೆ ಏನಾಗುತ್ತೆ ಗೊತ್ತಾ? ಈ ಪರಿಸ್ಥಿತಿಗೆ ಬರುತ್ತೆ. ಇವತ್ತು ಹಂಗಿಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಅದರಲ್ಲೂ ಮಾಡರ್ನೈಸ್ಡ್ ಜಗತ್ತಿದು, ಟೆಕ್ನಾಲಜಿ ಬಹಳ ಮುಂದುವರೆದಿದೆ. ನಾವು ಎಲ್ಲಿ ಏನ್ ತಪ್ಪು ಮಾಡ್ತೇವೆ ನಮಗೂ ಗೊತ್ತಿರಲ್ಲ. ಆ ಟೈಪ್ ಅದನ್ನ ಸೆರೆ ಹಿಡಿಯುವಂತ ಒಂದು ವ್ಯವಸ್ಥೆ ಇದೆ. ಸೊ ಇಂಥ ಒಂದು ವ್ಯವಸ್ಥೆ ನೋಡಿ, ಇದೇನು ಶಾಪವೋ, ಯಾರ ತಾಪ, ಯಾರ ಶಾಪ, ಇದಕ್ಕೆ ಕಾರಣ ಏನು? ಏನು ಸ್ವಯಂಕೃತ ಅಪರಾಧನೋ, ರಾಜಕೀಯ ಹುನ್ನಾರವೋ, ಇವೆಲ್ಲ ಚರ್ಚೆ ಆಗ್ತಾ ಇದೆ. ಆದ್ರೆ ಏನೇ ಇರಲಿ, ಇವತ್ತು ದರ್ಶನನ ಬದುಕನ್ನು ನೋಡಿದಾಗ, HD Revanna ಕುಟುಂಬವನ್ನು ನಾವು ನೋಡಿದಾಗ, HD Revanna, Bhavani Revanna, Suraj Revanna, Prajwal Revanna, ಇವ್ರನ್ನೆಲ್ಲ ಇವರ ಸ್ಥಿತಿ, ಇವತ್ತಿನ ವಾಸ್ತವಿಕ ಸ್ಥಿತಿಯನ್ನು ನೋಡಿದಾಗ ನಾವು ಬಹಳ ಪ್ರಜ್ಞೆಯಿಂದ ಬದುಕಬೇಕು ಅಂತ. ಇದಕ್ಕೆಲ್ಲ ಕಾರಣ ಅಂದ್ರೆ ಅದೇ ಅಹಂಕಾರ, ಅಧಿಕಾರದ ಮದ, ನಾ ಏನು ಮಾಡಿದ್ರು ನಡೀತಿದೆ ಅನ್ನುವಂಥದ್ದು, ದ್ವೇಷಮಯ ವಾತಾವರಣ. ಕೆಲವರು ಮಾಡ್ತಾರೆ, ಪಿತೂರಿ ಮಾಡ್ತಾರೆ, ಕೆಲವೊಂದು ವ್ಯವಸ್ಥೆ ಮಾಡ್ತಾರೆ, ಅವೆಲ್ಲ ನಡೀದಿಲ್ಲ. ಅದು ತಿರುಗುಬಾಣ ಆಗತ್ತೆ. ಅದು ಇವತ್ತು ನಾನು ಯಾರಿಗಾದ್ರೂ ಅನ್ಯಾಯ ಮಾಡಿದ್ರೆ ಅದು ನನಗೆ ಕಟ್ಟಿಟ್ಟು ಬುತ್ತಿ. ನನಗೆ ಅನ್ಯಾಯ ಮಾಡಿದವರು ಅವ್ರು ಅನುಭವಿಸ್ಲೇಬೇಕು. ಮೊದಲಿತ್ತದು ಮುಂದಿನ ಜನ್ಮ, 7 ಜನ್ಮ ಅಂತ. ಈಗ ಹಂಗಲ್ಲ, ಈ ಜನ್ಮದಲ್ಲಿ ಅನುಭವಿಸ್ಬೇಕು. ಬಲಗೈಲೆ ಮಾಡಿದ್ದು ಎಡಗೈ ತಿನ್ಬೇಕು, ಎಡಗೈಲೆ ಮಾಡಿದ್ದು ಬಲಗೈ ತಿನ್ಬೇಕು ಅಂತ ಹೇಳ್ತಾರೆ ಶಾಸ್ತ್ರ ಅಂತ ಜನ ಚರ್ಚೆ ಮಾಡ್ತಾರೆ. ಮೊದಲಿತ್ತದು, ಈಗಿಲ್ಲ. ಈಗ ಯಾರ್ಯಾರು ಅನ್ಯಾಯ ಮಾಡ್ತಿರಲ್ಲ, ಯಾರ್ಯಾರು ಅಹಂಕಾರ, ದರ್ಪ, ಸೊಕ್ಕು, ಆಸೆ, ಆಮಿಷ, ಶತ್ರುತ್ವ, ದ್ವೇಷ ಇವನ್ನೆಲ್ಲ ಮಾಡ್ತಿರಲ್ಲ, ಅಪಪ್ರಚಾರ, ಅದು ಮುಂದೊಂದಿನ ನಿಮ್ಮ ಕಟ್ಟಿಟ್ಟು ಬುತ್ತಿ, ಅದನ್ನು ಅನುಭವಿಸ್ಲೇಬೇಕು ನೀವು. ನೋಡ್ರಿ, ಈಗ ಒಂದ ಮಾಡಿದ್ದು ಉಣ್ಣೋ ಮಾರಾಯ ಅಂತಾರೆ ಅದಕ್ಕೆ. ಅದಕ್ಕೆ ಒಳ್ಳೇದನ್ನು ಮಾಡಬೇಕು, ಒಳ್ಳೇದನ್ನು ಮಾತಾಡಬೇಕು, ಒಳ್ಳೇದನ್ನು ಹೇಳಬೇಕು, ಒಳ್ಳೇದನ್ನು ಕೇಳಬೇಕು. ಅಧಿಕಾರ ಬಂದಾಗ ಹತ್ತಾರು ಜನರಿಗೆ ಒಳ್ಳೇದನ್ನ ಬಯಸಬೇಕು. ಅಂದ್ರೆ ಅದಕ್ಕೊಂದು ಮನುಷ್ಯನಿಗೆ ಮನುಷ್ಯತ್ವ, ಮಾನವೀಯತೆ, ಭಗವಂತ ಮೆಚ್ತಾನೆ ಅದಕ್ಕೆ. ಇಲ್ಲಾಂದ್ರೆ ಅವನು ಹೆಲ್ಪ್ಲೆಸ್ ಆಗ್ತಾನೆ. ಇವತ್ತು ಪರಿಸ್ಥಿತಿ ಏನಾಗಿದೆ? HD Revanna ಅವರು ದೇವರು, ಅವ್ರು ಮಾಡುವ ಪೂಜೆ, ಹೋಮ, ಮತ್ತೆ HD Revanna ಲಿಂಬೆಹಣ್ಣು ಇಲ್ಲದೆ ಬದುಕೇ ಇಲ್ಲ. ಪ್ರತಿ ಹಂತದಲ್ಲಿ ಲಿಂಬೆಹಣ್ಣು ಏನೆಲ್ಲ ಆಗತ್ತೆ ಅಂತ. ಇವತ್ತು ಅದೇ ಲಿಂಬೆಹಣ್ಣು ತಿರುಗುಬಾಣ ಆಗಿದೆ. ಅಂದ್ರೆ ಇದ್ರ ಅರ್ಥ ಏನು? ಕೃತಿ ಒಂದು, ಕೆಲಸ ಒಂದು ಆಗ್ಬಾರ್ದು, ಹೇಳೋದೊಂದು ಮಾಡೋದೊಂದು ಆಗ್ಬಾರ್ದು. ನುಡಿದಂತೆ ನಡೆ ಅಂತ. ಅದಕ್ಕೆ ಬಸವಣ್ಣ ಹೇಳಿದ್ರು, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅಂತ. ಯಾಕಂದ್ರೆ ನಿನಗಲ್ಲಿ ಇದನ್ನೇ ಇರೋದಿಲ್ಲ, ಶಾಪನೂ ಇರೋದಿಲ್ಲ, ತಾಪನೂ ಇರೋದಿಲ್ಲ, ಜನ್ಮ ಕಡೆ ಅಂತ. ಇಲ್ಲ ಅಂದ್ರೆ ಈ ಜನ್ಮ ಮಾಡಿದ್ದು ಮುಂದಿನ ಜನ್ಮ, ಆ ಜನ್ಮ ಮಾಡಿದ್ದು ಹೇಳ್ತಾರಲ್ಲ, ಹಿಂದಿನ ಜನ್ಮದಾಗ ಏನ್ ಮಾಡಿದ್ ನಾವು, ಕರ್ಮ ಧರ್ಮ ಯಾಕೆ ಹೇಳ್ತಾರೆ?
ಅನುಭವಿಸ್ಬೇಕು, ಅನುಭವಿಸ್ಲೇಬೇಕದು. ಕರ್ಮ ಭೋಗ ಅಂತಾರೆ ಅದಕ್ಕೆ, ಕರ್ಮ ಭೋಗ. ನಾವು ಒಳ್ಳೇದನ್ನು ಮಾಡಿದ್ರೆ ಒಳ್ಳೇದಾಗತ್ತೆ, ಕೆಟ್ಟದನ್ನು ಮಾಡಿದ್ರೆ ಕೆಟ್ಟದಾಗತ್ತೆ. ಆದ್ರೆ ಮನುಷ್ಯನಿಗೆ ಯಾವ ಟೈಮ್ಗೆ ಏನು ಬರುತ್ತೋ ಗೊತ್ತಿಲ್ಲ. ಎಂತಿಂಥ ರಾಜಮಂತನ ಹಾಳಾಗಿದ್ದಾವೆ, ಎಂತಿಂಥ ವ್ಯವಸ್ಥೆಗಳ ಹಾಳಾಗಿದ್ದಾವೆ. ಅದಕ್ಕೆ ಮನುಷ್ಯತ್ವ, ಮಾನವೀಯತೆಯನ್ನು ಇಟ್ಟುಕೊಂಡ್ರೆ, ನಮ್ಗೆ ಅಧಿಕಾರ ಇದ್ದಾಗ, ಅವಕಾಶ ಇದ್ದಾಗ, ಹಣ ಇದ್ದಾಗ, ಜ್ಞಾನ ಇದ್ದಾಗ ಹಂಚಿಕೊಳ್ಬೇಕಾದ್ರೆ ಇನ್ನೊಬ್ಬರ ಏಳಿಗೆಯನ್ನು ಬಯಸ್ಬೇಕು, ಇನ್ನೊಬ್ಬರ ಒಳ್ಳೆತನ ಬಯಸ್ಬೇಕು, ಇನ್ನೊಬ್ಬರ ಬದುಕಿಗೆ ಆಸರೆ ಆಗಬೇಕು, ಮತ್ತೊಬ್ಬರ ಬದಲಾವಣೆಗೆ ಬದುಕನ್ನು ಕಟ್ಟಿಕೊಟ್ಟುವಂತ ವ್ಯಕ್ತಿತ್ವ ನಮ್ದಾಗಬೇಕು. ಅಂದಾಗ ಮಾತ್ರ ಭಗವಂತ ನಮ್ಗೆ ಎಂಥ ಸಂದರ್ಭದಲ್ಲಿ ಕೂಡ ಕಾಪಾಡ್ತಾನೆ, ರಕ್ಷಣೆ ಮಾಡ್ತಾನೆ. ಅಂತ ವ್ಯವಸ್ಥೆ ಇವತ್ತು ನಮಗ ಉದಾಹರಣೆ. ಅದನ್ನ ತಿಳ್ಕೊಳ್ಬೇಕು ಅನ್ನೋದಕ್ಕೆ ನಾ ಹೇಳೋದು ಏನಂದ್ರೆ, ನನ್ನಿಂದ ಹಿಡ್ದೆ ಅದು. ಇವತ್ತು HD Revanna, Suraj Revanna, Prajwal Revanna, Bhavani Revanna, Darshan, Pavithra Gowda, ಇವರೆಲ್ಲ ಈಗ ಏನಂದ್ರೆ ಮನುಷ್ಯನಿಗೆ ನಿಲುಕಲಾರ್ದಷ್ಟು, ವಿವೇಚನೆಗೆ ಬರಲಾರ್ದಷ್ಟು, ಆಲೋಚನೆಗೆ ಬರಲಾರ್ದಷ್ಟು, ಚರ್ಚೆಗೆ ನಿಲುಕಲಾರ್ದಷ್ಟು, ಇಷ್ಟು ದೂರ ಅಂದ್ರೆ ಅಷ್ಟು. ಏನಿದು ಒಂದು ಸಣ್ಣ ಸಣ್ಣ ವಿಷಯದಲ್ಲಿ. ಅದಕ್ಕೆ ಯಾವಾಗಲೂ ಬಹಳಷ್ಟು ಹೇಳೋದು ಹೇಳ್ತಾರಲ್ಲ, ಅರಿವೇ ಗುರು ಅಂತ. ನಮಗೆ ಅರಿವಿರಬೇಕು. ನಮ್ಮಲ್ಲಿ ಒಂದು ನಾವು ಮಾಡುವ ಕೆಲಸದಲ್ಲಿ, ನಾವು ಮಾತನಾಡುವ ಮಾತಿನಲ್ಲಿ, ಭಾಷೆಯಲ್ಲಿ ಹಿತ ಮಿತ, ಅಧಿಕಾರ ಬಂದಾಗ ನಾವು ಮಾಡಿದ್ದು ಒಳ್ಳೆಯದನ್ನು ಮಾಡುವಂತಹದ್ದು. ಆದರೆ ದೈವ ಎಲ್ಲೋ ಒಂದು ಕಡೆ ನಮ್ಮನ್ನು ಕಾಪಾಡತ್ತೆ, ಇಲ್ಲಾಂದ್ರೆ ಕೈ ಬಿಟ್ಬಿಡುತ್ತೆ. ಇವತ್ತು ನೋಡಿ, ಸೂರಜ್ ರೇವಣ್ಣ ಒಬ್ಬ MLC, ಅವನಿಗೆ ಸಲಿಂಗ ಕಾಮದ ಕೇಸ್. ಪ್ರಜ್ವಲ್ ರೇವಣ್ಣ ಮಾಜಿ MP, ಆತನಿಗೆ ಅತ್ಯಾಚಾರದ ಕೇಸ್. ಭವಾನಿ ರೇವಣ್ಣ, ಒಂದೇ ಕುಟುಂಬ, ಅಪ್ಪ, ಮಕ್ಕಳು, ಅಮ್ಮ. ಭವಾನಿ ರೇವಣ್ಣ ಜಿಲ್ಲಾ ಪಂಚಾಯತಿ ಸದಸ್ಯ, ದೊಡ್ಡ ಇದು, ಅವಳದು ಕಿಡ್ನಾಪ್ ಕೇಸ್ ಪ್ರಕರಣ, ಬೇಲು. HD Revanna ಅವರು ಮಾಜಿ ಮಂತ್ರಿಗಳು, ಆಮೇಲೆ ಹಾಲಿ ಶಾಸಕರು, ಅವರು ಕಿಡ್ನಾಪ್ ಕೇಸು, ಬೇಲು, ಹೊರಗಿದ್ದಾರೆ. ಆದ್ರೆ ಸುಖ ಇದೇನು? ಯಾವತ್ತು ಬೇಲ, ಯಾವತ್ತು ಜೈಲಾಗುತ್ತೋ ಗೊತ್ತಿಲ್ಲ. ಭಯ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ. ಅವರಂತಾರೆ ದೇವರ ಮೇಲೆ ನಮ್ಗೆ ಭರವಸೆ ಇದೆ, ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಭರವಸೆ ಇದೆ. ಹಂಗಲ್ಲ, ಯಾವ ನಿಮ್ಗ ಭಗವಂತ ಅವಕಾಶ ಕೊಟ್ಟಿರ್ತಾನಲ್ಲ ಅದರ ಮೇಲೆ ಭರವಸೆ ಇರಬೇಕು. ನಾನು ಒಳ್ಳೇದನ್ನ ಮಾಡಿದ್ರೆ ನನಗೆ ಒಳ್ಳೇದು ಕೊಡ್ತಾನೆ ಅಂತ. ನೀವು ಮಾಡಿದ್ದನ್ನ ಸರಿಯಾಗಿ ಮಾಡಿ ಇದರ ಮೇಲೆ ಆತ್ಮಾವಲೋಕನ ಮಾಡಿಕೊಳ್ಬೇಕು. What I am, ನಾನು ಯಾರು, ನಾನು ಏನು ಮಾಡಿದೆ, ನಾನು ಎಲ್ಲಿ ತಪ್ಪಿದೆ, ನನಗೆ ಸಿಕ್ಕ ಅವಕಾಶಗಳೇನು, ನಾನು ಏನು ಮಾಡಬೇಕಾಗಿತ್ತು, ನಾ ಏನು ಮಾಡಿದೆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹಾಕ್ಕೊಂಡಾಗ ಇವುಗಳು ನಿಮ್ಮ ಆತ್ಮಸಾಕ್ಷಿಗೆ ಬರ್ತಾವೆ. ಅಲ್ಲಿ ನೀವು ಇನ್ನೊಬ್ಬರ ಮೇಲೆ ಆರೋಪ ಮಾಡುವಂಥದ್ದು ಮತ್ತೊಂದು ಮಗದೊಂದು ಬರುವುದಿಲ್ಲ. ಅದು ರಾಜಕೀಯ ದ್ವೇಷ ಎಷ್ಟೇ ಇರಲಿ, ಅದು ಅಂತಿಮ ನಿರ್ಣಯ ಆಗತ್ತೆ. ತೇಜೋವಧೆ ಬರ್ಬೋದು, ದ್ವೇಷ ಬರ್ಬೋದು, ಇವೆಲ್ಲ ಇರೋದೇ ಇದಾವೆ, ಒಬ್ಬ ಮನುಷ್ಯನಿಗೆ ಇರೋದೇ.
ಆದ್ರೆ ಅಪಪ್ರಚಾರಗಳು ಬರ್ತವೆ. ನಾವು ಎಲ್ಲರಿಗೂ ಎಲ್ಲ ಹಂತದಲ್ಲಿ ನೀವು ಏನೂ ಮಾಡೋದು ಬೇಡ, ನಿಮ್ಮಷ್ಟಕ್ಕೆ ನೀವು ಬೆಳ್ಕೊಂಡು ಹೋದ್ರೆ ನಿಮ್ಮ ವೈರಿಗಳು ಸುತ್ತಲೂ ಬೆಳೀತಾ ಹೋಗ್ತಾರೆ. ನೀವು ಯಾರಿಗೇನು ಕೆಟ್ಟದ್ದು ಮಾಡೋದು ಬೇಡ, ನೀವು ಒಳ್ಳೆ ಬೆಳವಣಿಗೆ ನೀವು ಸಾಧಿಸ್ರಿ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಒಳ್ಳೆ ಬೆಳವಣಿಗೆ ಬೆಳವಣಿಗೆ ಆಗ್ತಾ ಆಗ್ತಾ ನಿಮ್ಮ ಶತ್ರುಗಳನ್ನು ಬೆಳೀತಾನೆ ಹೋಗ್ತಾರೆ. ವೃತ್ತಿ ಮಾತ್ಸರ್ಯ ಅಂತಾರೆ ಅದಕ್ಕೆ, ಮಾತ್ಸರ್ಯ ಅಂತಾರೆ ಅದಕ್ಕೆ. ಸೊ ಅವೆಲ್ಲ ನಡೀತವೆ. ನಮ್ಮನ್ನು ತುಳಿಯುವ ಮಧ್ಯೆ ನಾವು ಬೆಳಿಬೇಕು ಅಂದಾಗ ಗಾಳಿ, ಬೆಳಕು, ಬಿಸಿಲು, ಮಳೆಗೆ ಯಾವುದೂ ಹೆದರುವುದಿಲ್ಲ. ಮೊಗ್ಗು, ಒಂದು ಗಿಡದಲ್ಲಿ ಮೊಗ್ಗು ಬೆಳೀತು ಅಂದ್ರೆ ಅದು ಹೂವಾಗುವವರೆಗೆ, ಅರಳುವರೆಗೆ ಬಿಡೋದಿಲ್ಲ ಅದು. ಎಂಥದೇ ಇರಲಿ, ಹಂಗೆ ಬೆಳಿಬೇಕು ನಾವು. ಆದ್ರೆ ಬೆಳೆಯೋ ಹಂತದಲ್ಲಿ ಅವರೆಲ್ಲ ಶತ್ರು ಆಗಿದ್ದಾರೆ ಅಥವಾ ನಮ್ಗೆ ಅಪಪ್ರಚಾರ ಮಾಡ್ತಾರೆ ಅಂತ ಅಥವಾ ನಾವೇನೋ ಮಾಡೋದಲ್ಲ. ನಮ್ಮ ಗಮನ ಒಳ್ಳೆ ಬೆಳವಣಿಗೆಯಲ್ಲಿ ಇರಬೇಕು, ಒಳ್ಳೇದನ್ನು ಮಾಡೋದ್ರಲ್ಲಿ ಇರ್ಬೇಕು ಅಂದಾಗ ಸಾಧ್ಯ. ಈಗ ರೇವಣ್ಣನ ಕುಟುಂಬ, ದರ್ಶನನ ಒಂದು ದರ್ಶನ್ ಎಂತ ನಟ, ಎಂಥ ಪರಿಸ್ಥಿತಿ ಇವತ್ತು ನೋಡ್ರಿ. ಒಬ್ಬರಾರು ತಾಯಿ ಅಂದವ್ರು, ನಾನು ನಿನಗೆ ತಾಯಿ ಅಂದವರು, ಅಣ್ಣ ಅಂದವರು, ಬಾಸ್ ಅಂದವರು, ಏನೋ ಅಭಿಮಾನಿಗಳೇ ಬರ್ತಾರೆ ಕೊನೆಗೆ. ಆಮೇಲೆ ಆ ಕುಟುಂಬ ಬಂದಿದೆ. ಸೊ ಹಿಂಗಿದೆ. ಅದಕ್ಕೆ ನಾವು ಇವತ್ತು HD ರೇವಣ್ಣನ ಫ್ಯಾಮಿಲಿ, ಖ್ಯಾತ ನಟ ದರ್ಶನ್ ಬದುಕು ಇವನ್ ನೋಡಿಬಿಟ್ರೆ ಬಹಳಷ್ಟು ಚಿಂತನಾಶೀಲತೆಯಿಂದ ಆತ್ಮಾವಲೋಕನದೊಂದಿಗೆ ನಮ್ಮ ಬದುಕನ್ನು ನಡೆಸಬೇಕು ಅನ್ನುವಂಥದ್ದು ಇದು ನಮಗೆ ನಮ್ಮ ಕಣ್ಣು ಮುಂದೆ ಇರೋದು. ಅಂದ್ರೆ ಎಲ್ಲ ತಪ್ಪು ನಾವ ಮಾಡ್ಬೇಕಾಗಿಲ್ಲ, ತಪ್ಪು ಮಾಡಿದವ್ರು ನೋಡ್ಬಿಟ್ರೆ ಸಾಕು, ಸುಧಾರಿಸ್ಕೋಬೇಕು ಅಂತ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್.